ನಮಸ್ತೆ. ಶಾಸ್ತ್ರೀಯ ವಿಶೇಷ ಸಂಗೀತ ತಾಳವಾದ್ಯ ನೃತ್ಯ ವಿಷಯಗಳ ಪರಿಷ್ಕೃತ ಪಠ್ಯವಸ್ತು ಕೂಚಿಪೂಡಿ ನೃತ್ಯ ಪಠ್ಯವಸ್ತು ವಿದ್ವತ್ ಅಂತಿಮ ಪ್ರೊಫಿಷಿಯನ್ಸಿ ಫೈನಲ್ ಶಾಸ್ತ್ರ ವಿಭಾಗ ಪತ್ರಿಕೆ 1. ಮೊದಲನೆಯದು ಕೂಚಿಪೂಡಿಯ ಭಾಮಾಕಲಾಪಂ ನೃತ್ಯದಲ್ಲಿ ಅಷ್ಟವಿಧ ನಾಯಕಿಯರನ್ನು ವಿವರಿಸುವುದು. ಎರಡನೆಯದು ಮಹಾಕವಿ ಕಾಳಿದಾಸರ ಕೆಳಗಿನ ನಾಟಕಗಳ ಕಥಾವಸ್ತುವಿನ ತಿಳುವಳಿಕೆ. ಮೊದಲನೆಯದು ಅಭಿಜ್ಞಾನ ಶಾಕುಂತಲ, ಎರಡನೆಯದು ಮಾಳವಿಕಾಗ್ನಿಮಿತ್ರಂ, ಮೂರನೆಯದು ಕುಮಾರ ಸಂಭವಂ. ಮೂರನೆಯದು 19ನೆಯ ಹಾಗೂ 20ನೆಯ ಶತಮಾನಗಳಲ್ಲಿ ಕೂಚಿಪೂಡಿ ಗುರುಗಳ ಹಾಗೂ ಆ ನೃತ್ಯ ಶೈಲಿಗೆ ಅವರುಗಳ ಕೊಡುಗೆಯ ಬಗ್ಗೆ ವಿವರ. ನಾಲ್ಕನೆಯದು ಕೆಳಗಿನ ಪಾರಿಭಾಷಿಕ ಶಬ್ದಗಳ ವಿವರವಾದ ಅರ್ಥ, ಮಾರ್ಗ, ದೇಶಿ, ವೃತ್ತಿ ಮತ್ತು ಪ್ರವೃತ್ತಿ. ಐದನೆಯದು ಕೆಳಗಿನ ಕುಟುಂಬಗಳ ಪರಂಪರೆಯ ವಿವರ. ಭಾಗವತುಲ, ವೇದಾಂತಂ, ವೆಂಪಟಿ, ಮಹಂಕಾಳಿ, ಪಸುಮರ್ತಿ. ಪತ್ರಿಕೆ 2 ಅ. ಮೊದಲನೆಯದು ಈ ಮೂರು ಕೃತಿಗಳ ಇತಿಹಾಸಗಳ ವಿವರವಾದ ಜ್ಞಾನ. ಮಹಾಭಾರತ, ರಾಮಾಯಣ, ಭಗವದ್ಗೀತೆ. ಎರಡನೆಯದು ಈ ಕೆಳಗಿನ ಶ್ಲೋಕಗಳ ಅರ್ಥಪೂರ್ಣ ಪರಿಚಯ. ಮೊದಲನೆಯದು ಅಂಗಿಕಂ ಭುವನಂ, ಎರಡನೆಯದು ಗುರುಬ್ರಹ್ಮ, ಮೂರನೆಯದು ಸಭಾಕಲ್ಪ, ನಾಲ್ಕನೆಯದು ನವರಸ ಶ್ಲೋಕ ಅಂದರೆ ಶೃಂಗಾರೆ ಕ್ಷಿತಿನಂದಿನಿ. ಮೂರನೆಯದು ದೇವತಾ ಹಸ್ತಗಳ ಮತ್ತು ದಶಾವತಾರ ಹಸ್ತಗಳ ವಿವರವಾದ ತಿಳುವಳಿಕೆ, ಅವುಗಳ ವಿನಿಯೋಗ ಮತ್ತು ವಿಶೇಷ ಲಕ್ಷಣಗಳ ಪರಿಚಯ. ನಾಲ್ಕನೆಯದು ಕೂಚಿಪೂಡಿ ನೃತ್ಯ ಶೈಲಿಯಲ್ಲಿ ವಿವರವಾದ ಅರ್ಥ ಅಂದರೆ ಸಾರಾಂಶ. ಮೊದಲನೆಯದು ಒಂದು ಕೀರ್ತನೆ, ಎರಡನೆಯದು ತರಂಗಂ 1, ಮೂರನೆಯದು ಅಷ್ಟಪದಿ, ನಾಲ್ಕನೆಯದು ಯಾವುದಾದರೂ ಎರಡು ಶ್ಲೋಕಗಳು.
ಪತ್ರಿಕೆ 2 ಆ. ಮೊದಲನೆಯದು, ಕೆಳಗೆ ತಿಳಿಸಿರುವ ರಾಗ ಲಕ್ಷಣಗಳ ಪರಿಚಯ. ಮೊದಲನೆಯದು ಖರಹರಪ್ರಿಯ, ಎರಡನೆಯದು ಕಲ್ಯಾಣಿ, ಮೂರನೆಯದು ಭೈರವಿ, ನಾಲ್ಕನೆಯದು ಪೂರ್ವಿ ಕಲ್ಯಾಣಿ, ಐದನೆಯದು ಅಠಾಣ, ಆರನೆಯದು ಕಾಪಿ, ಏಳನೆಯದು ಹುಸೇನಿ, ಎಂಟನೆಯದು ವಸಂತ, ಒಂಬತ್ತನೆಯದು ಭಾಗ್ಯಶ್ರೀ, ಹತ್ತನೆಯದು ಶ್ರೀರಾಗ, ಹನ್ನೊಂದನೆಯದು ದೇಶ್, ಹನ್ನೆರಡನೆಯದು ಆನಂದ ಭೈರವಿ. ಎರಡನೆಯದು ನರ್ತಕಿ, ಭಾಗವತುಲು, ಗಾಯಕ ಮತ್ತು ಸಭೆ ಇವುಗಳ ಲಕ್ಷಣಗಳ ಪರಿಚಯ. ಮೂರನೆಯದು ಅ. ನಾಟ್ಯಶಾಸ್ತ್ರ ನೃತ್ಯಕ್ಕೆ ಸಂಬಂಧಪಟ್ಟ ಅಧ್ಯಾಯಗಳು. ಆ. ನಾಟ್ಯಶಾಸ್ತ್ರದ ಬಗ್ಗೆ ಇರುವ ಇತರ ಪುರಾತನ ಕೃತಿಗಳ ಪರಿಚಯ. ನಾಲ್ಕನೆಯದು ಕೂಚಿಪುಡಿ ನೃತ್ಯಕ್ಕೆ ಸಂಬಂಧಿಸಿದಂತೆ ಪರೀಕ್ಷಾ ಪತ್ರಿಕೆಯಲ್ಲಿ ಸೂಚಿಸುವ ಪದ್ಯದ ಅರ್ಥಸಹಿತ ವಿವರಣೆ. ಐದನೆಯದು ಕೂಚಿಪುಡಿಯ ಗೊಲ್ಲ ಕಲಾಪಂ ನೃತ್ಯ ಬಂಧದಲ್ಲಿ ಗೊಲ್ಲ ಪಾತ್ರದ ಸಂಪೂರ್ಣ ವಿವರಣಾತ್ಮಕ ತಿಳುವಳಿಕೆ. ಆರನೆಯದು ಕೂಚಿಪುಡಿ ನೃತ್ಯ ಶೈಲಿ ಹಾಗೂ ಯಕ್ಷಗಾನ ಇವುಗಳ ನಡುವಿನ ಸಂಬಂಧದ ತಿಳುವಳಿಕೆ. ಪ್ರಯೋಗ ವಿಭಾಗ ಪತ್ರಿಕೆ 1. ಕೆಳಗೆ ಸೂಚಿಸಿರುವ ನೃತ್ಯ ಬಂಧಗಳ ಪ್ರದರ್ಶನ. ಮೊದಲನೆಯದು ಪದಂ, ಯಾವುದಾದರೂ 4. ಎರಡನೆಯದು ಯಾವುದಾದರೂ ಒಂದು ದೇವಿಸ್ತುತಿ. ಮೂರನೆಯದು ನಟರಾಜಸ್ತುತಿ, ಯಾವುದಾದರೂ ಒಂದು. ನಾಲ್ಕನೆಯದು ಜಾವಳಿ, ಯಾವುದಾದರೂ 2. ಐದನೆಯದು ಶ್ರೀಕೃಷ್ಣ ಕರ್ಣಾಮೃತದಿಂದ ಆರಿಸಿದ ಯಾವುದಾದರೂ 2 ಶ್ಲೋಕಗಳಿಗೆ ಅಭಿನಯ. ಆರನೆಯದು ತರಂಗ, ನಂದನಂದನ ಅಥವಾ ಗೋವರ್ಧನಗಿರಿಧಾರ. ಪತ್ರಿಕೆ 2 ಭಾಗ 1. ಕೆಳಗೆ ತಿಳಿಸಿರುವ ನೃತ್ಯ ಬಂಧಗಳನ್ನು ಪ್ರದರ್ಶಿಸುವುದು. ಮೊದಲನೆಯದು ಭಾಮಾ ಕಲಾಪಂ, ಎರಡನೆಯದು ದರುವು, ಮೂರನೆಯದು ಚೂರ್ಣಿಕ, ನಾಲ್ಕನೆಯದು 2 ಪದ್ಯಗಳಿಗೆ ಅಭಿನಯ, ಅಂದರೆ ತೆಲುಗು ಕಾವ್ಯಗಳಿಂದ. ಐದನೆಯದು ವಿದ್ಯಾರ್ಥಿಗೆ ಇಷ್ಟವಾದ ಯಾವುದಾದರೂ ಒಂದು ಶಾಸ್ತ್ರೀಯ ನೃತ್ಯ, ಅಂದರೆ ಕೂಚಿಪುಡಿ ಶೈಲಿಯಲ್ಲಿ.
ಪತ್ರಿಕೆ 2, ಭಾಗ 2. ಮೌಖಿಕ. ಮೊದಲನೆಯದು ಚೂರ್ಣಿಕ, ಇದನ್ನು ಶ್ರುತಿ ಸಹಿತ ಹಾಡುವುದು. ಎರಡನೆಯದು ಭಾಮಾಕಲಾಪಂಗೆ ನಟ್ಟುವಾಂಗ ಮಾಡುವ ಸಾಮರ್ಥ್ಯ. ಮೂರನೆಯದು ಭಾಮಾಕಲಾಪಂನಲ್ಲಿ ಬರುವ ಭಾಮೆಯ ವಾಚಿಕಾಭಿನಯದ ಭಾಗಗಳ ಪ್ರದರ್ಶನ, ಜೊತೆಗೆ ಗೊಲ್ಲ ಕಲಾಪಂ ಹಾಗೂ ಮಂಡೋದರಿ ಕಲ್ಯಾಣಂ ಇವುಗಳಲ್ಲಿ ಇರುವ ವಾಚಿಕಾಭಿನಯದ ಪ್ರದರ್ಶನ. ನಾಲ್ಕನೆಯದು ಪರೀಕ್ಷಕರು ಸೂಚಿಸಿದ ಯಾವುದಾದರೂ ಒಂದು ಕೃತಿಗೆ ನೃತ್ಯ ಸಂಯೋಜನೆ ಮಾಡುವುದು, 19ನೇ ಪುಟದಲ್ಲಿ ಹೇಳಿರುವಂತೆ. ನಮಸ್ತೆ, ಧನ್ಯವಾದಗಳು.